ನೋಡ್ರಿ, dk suresh ಅವರ ಕಾರ್ಯವೈಖರಿ ಹೆಂಗೆ ಅಂದರೆ, ಅವರು ಯಾವುದೇ ವಿರೋಧಿಗಳ ಜೊತೆ ರಾಜಿ ಆಗೋದಿಲ್ಲ, ವಿರೋಧ ಪಕ್ಷದ ಮುಖಂಡರುಗಳ ಜೊತೆನೂ ಕೂಡ ರಾಜಿ ಆಗೋದಿಲ್ಲ. ಅವ್ರಿಗೆ ಚುನಾವಣೆಯಲ್ಲಿ ಗೆಲುವು ಸೋಲು ಮುಖ್ಯ ಅಲ್ಲ, ಪಕ್ಷವನ್ನು ಸಂಘಟನೆ ಮಾಡ್ತಕ್ಕಂಥದ್ದು ಅವ್ರಿಗೆ ಭಾಳ ಮುಖ್ಯ. ಇಲ್ಲಿ ಮುಂದೆ ಒಬ್ರ ಹತ್ರ ಮಾತಾಡೋದು, ಹಿಂದೆ ಒಬ್ರ ಹತ್ರ ಮಾತಾಡ್ತಕ್ಕಂಥ ಪ್ರವೃತ್ತಿ dk suresh ಅವ್ರದ್ದಲ್ಲ. ನಾನು ಅವ್ರ ವಿರುದ್ಧವಾಗಿದ್ದಾಗಲೂ ಕೂಡ ನನ್ನ ಮೇಲೂ ಕೂಡ ಕತ್ತಿ ಮಸೀತಕ್ಕಂಥದ್ದನ್ನು ನೀವೆಲ್ಲ ನೋಡಿದ್ದೀರ. ಅವರು ಅವ್ರ ಪಕ್ಷದ ವಿರೋಧವಾಗಿ ಯಾರಿರ್ತಾರೆ ಅವ್ರ ಮೇಲೆ ಅವರು ಚುನಾವಣೆ ಮಾಡೇ ಮಾಡ್ತಾರೆ. ಗೆಲ್ಲೋದು ಸೋಲೋದು ಅವರವ್ರ ಹಣೆ ಬರ ಇರ್ಬೋದು. ಇವರು ಹೋಗಿ ಅವ್ರಿಗೆ ನಾನು ಒಂದ್ಸರಿ ಹೇಳಿದೆ, ಶೂಸ್ ಕೊಡಿಸಿದ್ದೆ, ಪ್ಯಾಂಟ್ ಕೊಡಿಸಿದ್ದೆ, ಎಲ್ಲ ಕೊಡಿಸಿದ್ದೆ ನಾನು ಅವ್ರಿಗೆ, ಅವ್ರನ್ನ ಕರ್ಕೊಂಬಂದು ಚುನಾವಣೆ ನಿಲ್ಲಿಸಿದೆ ಅಂತ ಹಿಂದೆನೂ ಹೇಳಿದ್ರು ಇವರು. ಇರ್ಬೋದು, ಅವರು ಕರ್ಕೊಂಬಂದು ನಿಲ್ಲಿಸಿ ಗೆಲ್ಸಿರ್ತಕ್ಕಂಥ ಕ್ರಮ ಅವತ್ತು ಅವ್ರು ಅವ್ರ ಪಕ್ಷದಲ್ಲಿದ್ದರು ಮಾಡಿದ್ರು. ಹಂಗಂತ ಅವ್ರು ಬೇರೆ ಪಕ್ಷಕ್ಕೆ ಹೋದಾಗಲೂ ಕೂಡ ಸುರೇಶ್ ಅವ್ರನ್ನ ಅದನ್ನ ನಿರೀಕ್ಷಣೆ ಮಾಡ್ತಕ್ಕಂಥದ್ದು ಅವ್ರ ಮುಟ್ಟಾಳ್ತನ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ಅವರು ಅವ್ರಿರ್ತಕ್ಕಂಥದ್ದು ಬೇರೆ ಪಕ್ಷ, ಒಂದೇ ಪಕ್ಷದಲ್ಲಿ ಇದ್ದು ಅವ್ರನ್ನೇನಾರ ತೊಂದರೆ ಕೊಟ್ಟಾಗ ಈ ಮಾತು ಹೇಳ್ಬೇಕು.
ಅಂದರೆ ಡಿ ಕೆ.
ಅವ್ರು ಬೇರೆ ಪಕ್ಷದಲ್ಲಿ ಅವರೇ. ಸುರೇ ಈಗ ನಾನು ನನ್ನ ಪಕ್ಷದ ಅಭ್ಯರ್ಥಿ ಗೆಲ್ಸ್ಬೇಕು ಅಂತ ಕಷ್ಟಪಡ್ತೀನ ಅಥವಾ ಬೇರೆ ಪಕ್ಷದ ಅಭ್ಯರ್ಥಿ ಗೆಲ್ಸ್ಬೇಕು ಅಂತ ಕಷ್ಟಪಡ್ತೀನ? ನನ್ನ ನ್ಯಾಚುರಲ್ ಆಗಿ ನನ್ನ ಪಕ್ಷದ ಅಭ್ಯರ್ಥಿ ಗೆಲ್ಸ್ಬೇಕು. ಅದು ಸುರೇಶ್ ಅವರು ಆ ಕೆಲಸ ಮಾಡಿದ್ದಾರೆ. ಬಟ್ ಅದೇ ಮಾನದಂಡ ಅಲ್ಲ. ಇದೇ ಮಂಜುನಾಥ್ ಅವ್ರನ್ನ ಜನತಾ ಜನತಾ ದಳದಿಂದ ನಿಲ್ಲಿಸಿ ನೋಡಬೇಕಾಗಿತ್ತು, ಆವಾಗ ಒಪ್ಕೋತಿದ್ವು ನಾವು.